ನಮಸ್ಕಾರ ಎಲ್ಲರಿಗೂ. ಆ, ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಪ್ಪ ಅಂತಂದರೆ ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ ಈ ಲೆಫ್ಟ್ ಸೈಡಲ್ಲಿ ಹಿಡ್ಕೊಂಡಿರುವಂಥದ್ದು ಆ, ಭತ್ತದ ಬೆಳೆ ಒಂದು ಅಗ್ರಿ ವೆಸ್ಟೀಜ್ ಕಂಪ್ನಿಯ ಅಗ್ರಿ ಗ್ರ್ಯಾನ್ಯುವಲ್ಸ್ ಹಾಗೂ ಅಗ್ರಿ ಏಯ್ಟಿ ಟು ಅನ್ನು ಮಿಕ್ಸ್ ಮಾಡಿ ಕೊಟ್ಟಿತ್ತು. ಯಾವ ರೀತಿಯಾಗಿ ಒಂದು ಆ, ಹಚ್ಚ ಹಸಿರಾಗಿ ಆ, ಒಂದು ಯಾವ ರೀತಿಯಾಗಿ ಟೊಂಗ್ಲಿ ಸಹ ಜಾಸ್ತಿಯಾಗಿ ಹಿಡಿದಿದೆ ಅದೇ ರೀತಿಯಾಗಿ ಬೇರು ಸಂಖ್ಯೆ ಸಹ ಜಾಸ್ತಿ ಹಿಡಿದಿದೆ. ಈ ರೈಟ್ ಸೈಡಲ್ಲಿ ಹಿಡಿದಿರುವಂಥ ಒಂದು ಆ, ಬೆಳೆ ಏನಪ್ಪ ಅಂತಂದರೆ ಯಾವುದೇ ರೀತಿಯಾಗಿ ವೆಸ್ಟೀಜ್ ಕಂಪ್ನಿಯ ಪ್ರಾಡಕ್ಟನ್ನು ಯೂಸ್ ಮಾಡಿಲ್ಲ. ಅದೇ ಒಂದು ರಿಸಲ್ಟನ್ನು ಆ ಪ್ರಗತಿಪರ ರೈತರು ಆ, ತಮ್ಮ ಅನಿಸಿಕೆ ಮುಖಾಂತರ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತಂದು ಹಂಚ್ಕೊಂಡಿದ್ದಾರೆ. ಆ ರಿಸಲ್ಟನ್ನು ನೋಡೋಣ. ಆ, ನಮ್ಮ ವೆಸ್ಟೀಜ್ ಕಂಪ್ನಿಯ ಪ್ರಾಡಕ್ಟ್ಗಳು ಯಾವ ರೀತಿಯಾಗಿ ಕೆಲಸ ಮಾಡಿದೆ ಅಂತಂದು ಆ ಒಂದು ಪ್ರ ಪ್ರಗತಿಪರ ರೈತರು ತಮ್ಮ ಅನಿಸಿಕೆ ಮುಖಾಂತರ ಆ, ನಿಮ್ಮ ಮುಂದೆ ಹಂಚ್ಕೊತಿದ್ದಾರೆ. ಆ ಒಂದು ವಿಡಿಯೋವನ್ನು ನಿಮ್ಗೆ ಮುಂದೆ ಆ, ಹಾಕ್ತಿದ್ದೇನೆ ನೋಡಿ.
ಇವಾಗ ನಾವು ಅದನ್ನ ನೋಡಿದ್ರೆ ಮಿನಿಮಮ್ ಎರಡು ತಿಂಗಳು ಬೆಳೆ ಇದ್ದಂಗೆ ಐತಿ ಅದು.
ಹಾಂ ಸರ್.
ಹೌದಲ್ರಿ?
ಹೋದ್ ಸರಿಯಕ್ಕೂ ಈ ಸರಿ ಕನ್ಫರ್ಮ್ ಮಾಡಿದ್ರಿ ಸರ ಹೋದ್ ಸರಿ ಎರಡು ತಿಂಗಳ ಗದ್ದೆ ಇದ್ರೂ ಈ ಥರ ಆಗಿದ್ದಿಲ್ಲ ಸರ್ ನಮ್ದು.
ಹಾ ರೀ ಓಕೆ ಓಕೆ ಸತ್ಯ ಇದೆನಾ?
ಈ ಸತ್ಯ ಸರ್, ಸತ್ಯ.
ಹೌದಾ?
ಆಮೇಲೆ ಸರ್ ಇನ್ನೊಂದು ಇದಕ್ಕೆ ಗ್ರಾನ್ವಲ್ ಯೂಸ್ ಮಾಡಿದ್ರೆ ಸರ ಇದು ಬೇರ್ ಜಾಸ್ತಿ ಪ್ರಮಾಣದಲ್ಲಿ ಇರ್ತೈತೆ ಸರ್.
ಹಾ ರೀ ಜಾಸ್ತಿ ಪ್ರಮಾಣ ಇರುತ್ತೆ.
ಜಾಸ್ತಿ ಪ್ರಮಾಣದಲ್ಲಿ ಇರ್ತೈತೆ ಸರ್.
ಓಕೆ ನಮಸ್ಕಾರ, ಆ, ವಿಶ್ವನಾಥ್ ರೆಡ್ಡಿ ಮಾತಾಡ್ತಾ ಇದ್ದೀನಿ ಕೊಪ್ಪಳದಿಂದ. ಸೊ ಇದು ವಿಶೇಷವಾಗಿ ಇದನ್ನ ನಾವು ಒಂದು ವಿಡಿಯೋ ಮಾಡ್ಲಿಕ್ಕೋಸ್ಕರ ಬಂದಿದ್ದೀವಿ. ಸೊ ನಮ್ಮ ರೈತರಿದ್ದಾರೆ ಇಲ್ಲಿ. ಸೊ ಅವರು ಭತ್ತದ ಬೆಳೆಗೆ ಗದ್ದೆ ಅಂತ ಹೇಳ್ತೀವಿ, ಅದಕ್ಕೆ ಪ್ರಾಡಕ್ಟ್ ನ ಗ್ರಾನ್ಯೂಲ್ಸ್ ಬಳಕೆ ಮಾಡಿದ್ದಾರೆ. ಅವ್ರ ರಿಸಲ್ಟ್ ನ ಶೇರ್ ಮಾಡ್ತಾ ಇದಾರೆ, ಕೇಳೋಣ. ಸರ್ ನಮಸ್ಕಾರ ಸರ್ ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀನಿವಾಸ್ ಅಂತ ಸರ್.
ಶ್ರೀನಿವಾಸ್ ಸರ್, ಯಾವ ಊರ್ರಿ?
ನಮ್ಮದು ಇಲ್ಲಿ ಗ್ರಾಮ ಅಂತ ಹೇಳಿ ಸರ್ ನಮ್ಮದು ಹ್ಞೂ ಸರ್ ಹೌದು.
ಯಾಟಿ ಗ್ರಾಮ. ನೀವು ಮೂಲತಃ ರೈತರು? ಹೌದಾ? ಸೊ ಇವಾಗ ನೀವು ನಮ್ಮ ಗ್ರಾನ್ಯೂಲ್ಸ್ ವೆಸ್ಟೀಜ್ ಕಂಪ್ನಿಯ ಗ್ರಾನ್ಯೂಲ್ಸ್ ನ ಭತ್ತಿ ಬೆಳೆ ಬಳಕೆ ಮಾಡಿರಿ.
ಬಳಕೆ ಮಾಡಿದ್ದೀವಿ ಸರ್.
ಎಷ್ಟನೇ ಗೊಬ್ಬರಕ್ಕೆ ಹಾಕಿದ್ರಿ ಇದನ್ನ?
ಇದು ಫಸ್ಟ್ನೇ ಡೋಸಲ್ಲಿ ನಾವು ಕೊಟ್ಟಿದ್ದಿಲ್ಲ ಸರ್.
ಕೊಟ್ಟಿದ್ದಿಲ್ಲ.
ಅದು ನಮಗೆ ಭಾಳ ಮಾಹಿತಿ ಇದ್ದಿದ್ದಿಲ್ಲ. ಎರಡನೇ ಡೋಸಿಗೆ ಪ್ರಶಾಂತ್ ಸರ್ ಮತ್ತು ನೀವು ಬಂದಿದ್ರಿ ಸರ್.
ಓಕೆ.
ಆಮೇಲೆ ಸೋಮಡ್ಡಿಯವರು ಇದ್ರು. ನಮಗೆ ಅದು ಫಸ್ಟು ನಮಗೆ ಗೊತ್ತಾಗ್ಲಿಲ್ಲ ಸರ್.
ಓಕೆ.
ಆಮೇಲೆ ಏನಾರು ಯಾಕಲ್ಲ ಅಂತೇಳಿ ಎರಡು ತಗೊಂಡು ಎರಡನೇ ಡೋಸಿಗೆ ಗೊಬ್ಬರ ಕೊಟ್ಟಿದ್ದೀನಿ ಸರ್.
ಹಾ ಕೊಟ್ಟಿದ್ರಿ.
ಇದು ಗ್ರ್ಯಾನ್ಯುವಲ್ ಅನ್ನೋದು ಐತೆ ಐತಲ್ಲ ಸರ ಒಳ್ಳೆ ರಿಸಲ್ಟ್ ಸರ್ ಅದು ನನಗೆ ಈಗ ಪಕ್ಕ ಕನ್ಫರ್ಮ್ ಆಗಿರೋದಂದ್ರೆ ಒಳ್ಳೆ ರಿಸಲ್ಟ್ ಸರ್ ಅದು.
ಹಾ ರೀ. ರಿಸಲ್ಟ್ ರಿಸಲ್ಟ್ ಎಷ್ಟು ದಿನಕ್ಕೆ ರಿಸಲ್ಟ್ ಗೊತ್ತಾಗೈತ್ರಿ?
ಎಂಟು ದಿನದಾಗ ಗೊತ್ತಾಗ್ಬಿಡ್ತು ಸರ್ ಅದೆಲ್ಲ ಎಂಟು ದಿನದ ರಿಸಲ್ಟ್ ಗೊತ್ತಾಗ ಸರ್.
ಎಂಟು ದಿನಕ್ಕೆ. ಹಾ.
ಆಮೇಲೆ ಅದರಲ್ಲಿ ಪಕ್ಕಕ್ಕಿರ್ತಕ್ಕಂಥ ಗುನ್ನಿ ಆ, ಸುಮಾರು ಒಂದು ಗಿಡದ ಒಳಗ ಹತ್ತರಿಂದ ಹನ್ನೆರಡು ಗುನ್ನಿ ಎದ್ದೇಳ್ತಾವ ಸರ್.
ಹಾ.